ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಪ್ರತಿಯೊಂದು ಕಲಾವಿದರಲ್ಲಿಯೂ ಅಧ್ಯಯನದ ಕೊರತೆಯನ್ನು ಕಾಣ್ತೇವೆ. ಉಳಿದ ಕಲಾವಿದರನ್ನು ಹೇಳುವುದಕ್ಕಿಂತಲೂ ಭಾಗವತರ ವಿಷಯವನ್ನೇ ನಾವು ತೆಗೆದುಕೊಳ್ಳುವಂತಹದ್ದು. ಭಾಗವತರಿಗೆ ಮುಖ್ಯವಾಗಿ ಬೇಕಾಗಿರುವಂತಹದ್ದು ಒಂದು ಸ್ವರ. ಇದು ಸ್ವಾಭಾವಿಕವಾಗಿ ಬೇಕೇ ಬೇಕು. ಸ್ವರ ಇಲ್ಲದೆ ಇದ್ರೆ ಅವನು ಭಾಗವತಿಕೆಯನ್ನು ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದರೊಂದಿಗೆ ಬರೇ ಸ್ವರ ಒಂದಿದ್ರೆ ಸಾಕೆ?
ತಮ್ಮ ಮಾತಿನ ಮಧ್ಯೆ ಕೇವಲ ಸ್ವರದಲ್ಲಿ ಇರುವಂತಹ ಭಾಗವತರುಗಳನ್ನು ಹೆಚ್ಚಾಗಿ ಕಾಣ್ತಾ ಇದ್ದೇವೆ. ಅವರಲ್ಲಿ ತಿಳುವ ಅನುಭವದ ಕೊರತೆ ಇದೆ. ಒಂದು ಮಟ್ಟಿನ ಪದ್ಯಗಳನ್ನು ಹೇಳುವಂತಹ ಚಾಕಚಿಕ್ಯತೆ ಇಲ್ಲದಿದ್ರು ಕೂಡ ಸ್ವರವನ್ನಿದ್ದರೆ ಸಾಕು ಎನ್ನುವಂತಹ ಅಭಿಮಾನಿಗಳ ಒಂದು ಹೆಗ್ಗಳಿಕೆ ಮೇಲೆ ಬಂದು ಆ ಒಂದು ಸ್ಥಾನದಲ್ಲಿ ಕುಳಿತುಕೊಂಡವರು ಕೆಲವರು ಇದ್ದಾರೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಸ್ವರ ಒಂದೇ ಸಾಕೆ ಭಾಗವತಿಗೆ?
ನಾನು ಈಗಾಗಲೇ ಹೇಳಿದ ಹಾಗೆ ಸ್ವರವೂ ಬೇಕು, ಸ್ವರ ಪ್ರಧಾನ ಅಂಶವೇ ಹೌದು. ಆದ್ರೆ ಸ್ವರ ಒಂದರಿಂದಲೇ ಅವನು ಭಾಗವತಿಗೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಉದಾಹರಣೆಗೆ ಈಗ ನಾನು ಈಗ 40 ವರ್ಷದ ನನ್ನ ಅನುಭವದಲ್ಲಿ ನನ್ನ ಮುಂದೆ ತುಂಬಾ ಜನ ಭಾಗವತರು, ಸ್ವರ ಇದ್ದ ಭಾಗವತರು ನನ್ನ ಒಟ್ಟಿಗೆ ಆ ಕಾಲದಲ್ಲಿ ಇದ್ರು. ಆದ್ರೆ ಇವತ್ತು ಅವರ ಹೆಸರು ಉಳಿದುಕೊಂಡಿಲ್ಲ. ಅಂದ್ರೆ ನಾನು ಈ ಪ್ರಧಾನ ಅತ್ಯಂತ ಮೇಲಮಟ್ಟಕ್ಕೆ ಹೋದಂತಹ ಭಾಗವತರ ವಿಷಯ ಅಲ್ಲ ನಾ ಹೇಳುದು. ಈಗ ನನಗೆ ಸ್ವರ ಒಂದೇ ಸಾಕು ಅಂತ ಗೊತ್ತು ಗಾಂಭೀರ್ಯದಿಂದ ಮೆರೆದಿರುವಂತಹ ಅನೇಕ ಭಾಗವತರು ಇವತ್ತು ಹೆಸರೇ ಇಲ್ಲ, ಅವರ ನಶಿಸಿ ಹೋಗಿದ್ದಾರೆ ಅವರು. ಆದ್ರಿಂದ ಸ್ವರ ಒಂದೇ ಮುಖ್ಯ ಅಲ್ಲ, ಅದ್ರ ಒಂದಿಗೆ ಈಗ ಸ್ವರ ಒಂದು 70% ಸ್ವರ, ಯಾಕಂದ್ರೆ ಸ್ವರ ಇಲ್ಲದೇ ಇದ್ರೆ ಭಾಗವತಿಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ 70% ಸ್ವರದ ಬಲದ ಮೇಲೆ ನಾನು ಹಾಡ್ತೇನೆ ಅಂತ ಆದ್ರೆ ಹೆಚ್ಚು ವರ್ಷ ಹಾಡ್ಲಿಕ್ಕೆ ಆಗೋದಿಲ್ಲ. ಅವನು ಸ್ವರ ಇದ್ದಷ್ಟು ವರ್ಷ ಹಾಡ್ಬೋದು. ಉದಾಹರಣೆಗೆ ಈಗ ಕುಣಿಯುವವರಿಗೆ ಅವನು ದೈಹಿಕ ಬಲ, ಅವನಿಗೆ ದೈಹಿಕ ಬಲ ಎಷ್ಟು ವರ್ಷ ಸಾಧ್ಯ ಇದೆ ಅಷ್ಟು ವರ್ಷ ಅವನು ಕುಣಿಬೋದು. ಭಾಗವತನ ಹಾಗೆ ಕಂಠತ್ರಾಣ ಎಲ್ಲಿವರೆಗೆ ಇದೆಯೋ ಅಲ್ಲಿವರೆಗೆ ಅವನು ಹಾಡ್ಬೋದು. ಆದ್ರೆ ಕಂಠತ್ರಾಣ ಕಡಿಮೆ ಆದ್ಮೇಲೆ ಸ್ವರ ಇಲ್ಲ ಅಂತಾದ್ರೆ ಅವನು ಆವಾಗ ನಿಸ್ಸಹಾಯಕ, ಅವನನ್ನು ಯಾರು ಕೇಳುವುದೂ ಇಲ್ಲ. ಆದ್ದರಿಂದ ಸ್ವರದೊಂದಿಗೆ ಸಾಹಿತ್ಯ ಜ್ಞಾನ, ಇದು ಬಹಳ ಮುಖ್ಯ.
ಸಾಹಿತ್ಯ ಜ್ಞಾನ
ಇನ್ನೊಂದು ಒಳ್ಳೆಯ ಖಚಿತವಾಗಿರುವಂತಹ ತಾಳ ಲಯ ಜ್ಞಾನ. ಪದ್ಯವನ್ನು ಹೇಳುವಾಗ ತಾಳವನ್ನ ಹಾಕದೆ ಸುಮ್ಮನೆ ಪದ್ಯವನ್ನ ಹೇಳಿಕೊಂಡು ಹೋಗುವುದನ್ನ ನಾನು ನೋಡಿದ್ದೇನೆ. ಹಾಗಾದ್ರೆ ಇವನಿಗೆ ಹೊಣೆಗಾರಿಕೆ ಇಲ್ಲವ? ಚಂಡೆ ಮದ್ಲೆಯವರು ಮಾತ್ರ ನುಡಿಸಿದ್ರೆ ಸಾಕ? ಮತ್ತೆ ಉದಾಸೀನ ಅಂದ್ರೆ ಯಾವುದೋ ನಾನು ನೋಡಿದ್ದೇನೆ, ಈಗ ತಾಳವನ್ನ ಬಿಟ್ಕೊಂಡು ಅವನು ಹೀಗೆ ತನ್ನ ಟವೆಲ್ ಅನ್ನ ಹೀಗೆ ಗಾಳಿ ಹಾಕೊಳ್ಳುವಂತಹದ್ದು ಅಥವಾ ಹೀಗೆ ಕಾಲರನ್ನ ಹೀಗೆ ಮಾಡುವಂತಹದ್ದು, ಈ ರೀತಿ ಎಲ್ಲ ಅವಾಂತರಗಳು ಸಲ್ಲ, ಅದನ್ನು ಮಾಡ್ಲೇಬಾರದು. ಅದಕ್ಕೆ ಆ ರೀತಿ ಮಾಡಿದ್ರೆ ನಾವು ಆ ರಂಗದೇವತೆಗೆ ಅಪಚಾರ ಮಾಡಿದಂತೆ. ಅದು ಇನ್ನೊಂದು ಭಾವನೆ. ಇದು ಚಾಲು ಕುಣಿತ ಆಗುವಾಗ ಆಲಾಪನೆ ಬೇಕೇ ಬೇಡವೇ ಅನ್ನುವಂತಹ ಒಂದು ಪ್ರಶ್ನೆ. ಬೇಡ ಆಲಾಪನೆ. ಯಾಕಂದ್ರೆ ಹಾಗೆ ಮಾಡುವುದರಿಂದ ನಮ್ಮ ಕಂಠ ಶೋಷಣೆ. ಮತ್ತೆ ಅವರು ಯಾಕೆ ಅವರಿಗೆ ಬಿಟ್ಟಿರುವಂತಹದ್ದು, ಅಲ್ಲಿ ಚಂಡೆ ಮದ್ದಲೆಯವರೇ ಮುಖ್ಯ ಆಗಿರ್ತಾರೆ ಚಾಲನ್ನ ನುಡಿಸುವಾಗ.
ಚಾಲನ್ ನುಡಿಸುವಾಗ.
ನಾವು ನಮ್ಮದು ಹಾಡು, ನಾವು ಪದ್ಯಗಳಿಗೆ ಪಾತ್ರಧಾರಿಗೆ ನಾವು ಅಭಿನಯಿಸಲಿಕ್ಕೆ ಅನುಗುಣವಾಗಿ ಮಾತ್ರ ನಾವು ನಮ್ಮನ್ನ ತೊಡಗಿಸಿಕೊಳ್ಬೇಕು. ಚಾಲಿನ ಸಂದರ್ಭದಲ್ಲಿ ನಾವು ಸರಿಯಾಗಿ ತಾಳವನ್ನ ಗಟ್ಟಿ ಹಿಡಿದುಕೊಳ್ಳುವಂತಹದ್ದು. ಮತ್ತೆ ನಾವು ಅಲ್ಲಿ ಆಲಾಪನೆಯನ್ನು ಮಾಡಿದ್ರೆ ನಮ್ಮ ಕಂಠ ಶೋಷಣೆ ವ್ಯರ್ಥ.
ಅರ್ಥ ಆಯ್ತು.
ಆದ್ರಿಂದ ಆಲಾಪನೆಯನ್ನು ಅಲ್ಲಿ ಮಾಡಬಾರದು. ಇದು.